ನೀನು ಬಿಟ್ಟರೆ ಇನ್ಯಾರೂ ಇಲ್ಲ ಕಣೆ.
ಡೈ ಮಾಡೋಕಂಡ್ರೆ ನಂಗಾಗಲ್ವೇ.
ಆದರೂ ನೀನು ನನ್ನ ಡವ್ ಅಲ್ವೇನೆ?
ಮೆಟ್ಟಲ್ ಹೊಡೆದ್ ಬಿಡ್ರಿ.
ಯಾಕೆ?
ನಾನ್ ನಿಮ್ ಡವ್ ಅಲ್ಲ.
ಹೆಂಡ್ತಿ.
ಹ್ಮ್.
ಹ್ಞೂ
ಡವ್ ಹುಡುಗಿ ಮಚ್ಚ ಅಂತ ಎಲ್ಲ ಶೋಕಿಗಷ್ಟೇ.
ಹ್ಞೂ ಹೆಂಡ್ತಿ ಪರ್ಮನೆಂಟು.
ಹ್ಮ್ ಹ್ಮ್.
ಹ್ಞೂ
ಲೈಫ್ ಲಾಂಗ್ ಗ್ಯಾರಂಟಿ ವಾರಂಟಿ ಎಲ್ಲ ನಾನೇ.
ಅದಕ್ಕೆ ಅಂತ ಕರಿಮಣಿ ಮಾಲೀಕ ನಾನೇ.
ಹ್ಮ್.
ಓನಲ್ಲ.
ಕೇಳಿದ್ದನ್ನ ಏನಾದ್ರು ಕೊಡಿಸ್ಲಿಲ್ಲ ಅಂದ್ರೆ ನಾನ್ ಹೇಳುವೆ ಒಂದು ಕವಿತೆ ಹೇಳ.
ಹ್ಞೂ ಹೇಳು.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹಂಗಂದಾಗ ನಾನು ಹೇಳುವೆ ಒಂದು ಕವಿತೆ.
ಏನು?
ಓನಲ್ಲಿ ನೀನಲ್ಲಿ ಹೋಗ್ತಾ ಇರು ನಿಮ್ಮ ಮನೆ ಕಡೆ ಅಲ್ಲಿ. ಹಾಂ, ಹೌದು.
ಹೌದಾ? ಅದಕ್ ರಿಟರ್ನ್ ನಾನೊಂದು ಹೇಳ್ತೀನಿ ಕವಿತೆ.
ಇವತ್ತು ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೆ. ಅಜ್ಜಿ ಅಂತ ಹಾಂ ಏಯ್ ಅಜ್ಜಿ ಒಂದು ಪಕ್ಕದಲ್ಲಿ ತಾತನ ಪಕ್ಕದಲ್ಲಿ ಕುಂತ್ಕೊಂಬಿಟ್ಟು,
ಆ ಏನ್ ಬಾಯಿಗೆ ಕೊಡಿದ್ರ ನಿಂದನ್ನ? ಹಾ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ನಿನ್ನ ತಲೆ ಕೂದಲೆಲ್ಲ ಬೆಳಗವೆಲ್ಲ,
ಆ, ನಾನು ಹಂಗೆ ಹೇಳ್ತೀನಿ.
ನಿನ್ನ ಕೈಯಲ್ಲಿ ಇವಾಗ ಏನೂ ಮಾಡೋಕ್ಕಾಗಲ್ಲ ನನಗೆ.
ಓನಲ್ಲ ನೀನಲ್ಲ. ನಾನು ಹೇಳ್ತೀನಿ ಅದನ್ನೇ ನಾನು ಹೇಳ್ತಿದ್ದೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಇಷ್ಟ ದಿನ ಜೊತೆಗಿದ್ರು ನಿನ್ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಅಂದೆ.
ಮಾಡಕ್ಕೆ ಬಂದಾಗ ನೀನು ಬಿಡಲ್ಲ.
ನೀನ್ ಬಂದಾಗೆಲ್ಲ ನಂಗ್ ಮಾಡೋ
ಹಾಂ, ಬಂದಾಗೆಲ್ಲ
ಇರಲ್ಲ,
ಏನು ಬಂದಾಗೆಲ್ಲ? ಹಲೋ,
ಮಾಡಕ್ಕೆ ಮೂಡೇ ಇರೋಲ್ಲ.
ನನ್ನ ಮೂಡಲ್ಲಿದ್ದರೂ ನೀನು ಮೂಡ್ ಹಾಳು ಮಾಡ್ತೀಯಲ್ಲ,
ಆನ್ ಮಾಡಕ್ಕೆಲ್ಲ ಚಾನ್ಸ್ ಇನ್ನ ತುಂಬಾ ಇದೆಯಲ್ಲ.
ಅದಕ್ಕೆ ಅಂತ ನಾನು ಕಾಯ್ತಾ ಇದ್ದೀನಲ್ಲ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ,
ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ,
ಬೇಗ ಮದ್ವೆ ಆಗು ಅಂತ.
ಆಗೋಣ ಇರು ಅಂತ ಕಾಯ್ತಾ ಇದ್ದೀನಲ್ಲ.
ಕಾಯ್ದು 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 ನನ್ನಲ್ಲಿರೋ ಜೀವನಾಂಶವೆಲ್ಲ ತೇಯ್ದು ತೇಯ್ದು ಹೋಗ್ತಾ ಇದೆಯಲ್ಲ.
ಅದಕ್ಕೆ ಅಂತ ಪ್ರೀ ಶೋ ಬುಕ್ ಮಾಡು ಅಂತ ಹೇಳ್ತಾ ಇದ್ದೀನಲ್ಲ.
ಫ್ರೀ ಶೋ ಬುಕ್ ಮಾಡು ಅಂತ ಹೇಳ್ತಿದ್ಯಾ ಅವನಲ್ಲ.
ಹಾಂ,
ಫ್ರೀ ಶೋ ಬುಕ್ ಮಾಡಿದ್ಮೇಲೆ ಹೇಳ್ತೀಯೇನೋ ಓಯೋನೇ ನನಗೆ ಎಲ್ಲ.
ಆ ಥರದ ಕೆಲಸ ನಾನು ಮಾಡಲ್ಲ.
ಯಾರಿಗ್ ಗೊತ್ತು, ನನಗೇನು ಗೊತ್ತಿಲ್ವಲ್ಲ.
ಅದಕ್ಕೆ ಅಂತ ನಮ್ಮ ಮಿಷಿನ್ ಮನೆ ಇದೆಯಲ್ಲ.
ಮಿಷಿನ್ ಅದೇ ಇದ್ರೆ ಏನು?
ಏನು?
ನಂಗ್ ನೆಕ್ಸ್ಟ್ ಲೈನೇ ಬರ್ಲಿಲ್ಲ, ಹೋಗು.
ಕವಿತೆ
ಕವಿತೆ
ನೀನೇಕೆ ಪದಗಳಲ್ಲಿ ಮರ್ತೋದೆ.
ಏಕೆ ಪದಗಳಲ್ಲಿ ಅವೈತೆ.
ಕವಿತೆ ಎಲ್ಲ ನೀನು ಮರ್ತೋದೆ.
ಹ್ಞೂ, ಮಸ್ತ್ ಹೋದೆ.
ಹಾಂ.
ಏ ಲೇ, ನಂಗೊಂದು ವಾಚ್ ಕೊಡ್ಸು.
ಯಾವ ಕಂಪ್ನಿದು?
ಆ, ನಿನ್ ಫೇವ್ರೆಟ್ ಕಂಪ್ನಿ ನಾಯ್ಸ್.
ನಾಯ್ಸ್ ನನ್ನ ಫೇವ್ರೇಟ್ ಅಲ್ಲ.
ಆಯ್ತು, ನಂದೋ ನಿಂದೋ ಫೇವ್ರೇಟೋ ಯಾರ್ದೋ ಒಂದು
ಹ್ಞೂ.
ಒಟ್ನಲ್ಲಿ ನಂಗೆ ಕೊಡ್ಸಷ್ಟೆ.